ಹಾಯ್, ಹಲೋ, ನಮಸ್ತೆ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು ಬಾಣಂತಿಯರಿಗೆ ಏನೇನು ಕೊಡ್ಬೋದು, ಏನೇನು ಕೊಡಬಾರ್ದು ಅನ್ನೋದ್ರ ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಲೇಟ್ ಮಾಡೋದು ಬೇಡ, ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಿನ ಕಾಲದಲ್ಲಿ ಬಾಣಂತನ ಅಂದರೆ ನಾರ್ಮಲಾಗಿ ಲೈಫ್ನಲ್ಲಿ ಏನು ಮಾಡ್ತಾರೆ, ನಾರ್ಮಲಾಗಿ ಏನು ತಿಂತಿದ್ರು, ಏನು ಕುಡಿತಿದ್ರು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಬಟ್ ನಾನು ಆ ಥರ ಮಾಡ್ತಾಯಿಲ್ಲ. ಪರ್ಸ್ನಲಿ ನಾನು ಹೇಗೆ ಸ್ವಲ್ಪ ಹಳೆ ಕಾಲದಲ್ಲಿ ಬಾಣಂತನನ ಮಾಡಿಸ್ಕೊತಿದ್ರು ಅದೇ ರೀತಿಯೇ ಇದ್ದೀನಿ. ಸೊ ನಾನು ಏನೇನು ತಿಂತಾಯಿದ್ದೀನಿ, ಏನೇನು ತಿಂತಿಲ್ಲ, ಏನೇನು ಅವಾಯ್ಡ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಮಾರ್ನಿಂಗ್ ಒಂದು 7 ಓ ಕ್ಲಾಕಿಗೆಲ್ಲ ಒಂದು ಲೋಟ ತುಂಬ ನನಗೆ ಕಾಫಿ ಕೊಟ್ಬಿಡ್ತಾರೆ ನಮ್ಮ ಮಮ್ಮಿ. ಟಿಫನ್ಗೆ ನಾನು ತುಂಬ ವೆರೈಟಿಯಾಗಿ ತಿಂದಿದ್ದೀನಿ. ಅದರಲ್ಲಿ ಮೊದಲನೇದು ಬಂದು ಚಟ್ನಿ ಪುಡಿ, ಅನ್ನ, ತುಪ್ಪ. ಬಿಸಿ ಅನ್ನಕ್ಕೆ ಚಟ್ನಿ ಪುಡಿ. ಈ ಚಟ್ನಿ ಪುಡಿ ಬಂದ್ಬಿಟ್ಟು ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ. ಅದಾದಮೇಲೆ ಬಂದು ಇಡ್ಲಿ, ದೋಸೆ. ಇಡ್ಲಿಗಾಗಲಿ ದೋಸೆಗಾಗಲಿ ನಾನು ಚಟ್ನಿ ಯೂಸ್ ಮಾಡಲ್ಲ, ಯಾಕಂದರೆ ಚಟ್ನಿಯಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ, ಅದಕ್ಕೋಸ್ಕರ. ಹಸಿಮೆಣ್ಸಿನ್ಕಾಯಿ ಯಾಕೆ ತಿನ್ನಬಾರ್ದು ಅಂದರೆ ಆಪ್ರೇಷನ್ ಆಗಿರೋದ್ರಿಂದ ಆಪ್ರೇಷನ್ ಜಾಗ ಇಚ್ಚಿಂಗ್ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿನ ಅವಾಯ್ಡ್ ಮಾಡ್ತೀವಿ. ಒಗ್ಗರಣೆ ಅನ್ನ ಆ್ಯಸ್ it is ಚಿತ್ರಾನ್ನ ಹೇಗೆ ಮಾಡ್ತೀವೋ ಹಾಗೆ ಲೆಮನ್ ಮತ್ತು ಅರಿಶಿನ ಹಾಕಲ್ಲ. ರವೆ ಬಳಸಿ ಮಾಡಿರುವಂಥ ಪದಾರ್ಥಗಳು, ಯಾಕಂದರೆ ರವೆ ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಮೆಂತ್ಯ ಸೊಪ್ಪಿನ, ಮೆಂತ್ಯ ಸೊಪ್ಪು ಅಷ್ಟೇ ಹಾಲು ಚೆನ್ನಾಗಿ ಬರೋದಕ್ಕೆ ಸಹಾಯ ಮಾಡುತ್ತೆ.
ಮಮ್ಮಿ, ಏನು ಹಾಕಿದ್ದೀರಾ ಇದಕ್ಕೆ?
ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಂತ್ಯ ಸೊಪ್ಪು, ತುಪ್ಪ.
ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟಿರೋದಲ್ಲ?
ಹೌದು.
ಈ ಒಂದು ರೈಸ್ನ ಹೇಗೆ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಾದಮೇಲೆ ಬಂದು ಮೆಂತ್ಯ ಮುದ್ದೆ. ಈ ಮುದ್ದೆ ಬಂದು ಸೊಂಟಕ್ಕೆ ತುಂಬಾ ಬಲ ಕೊಡುತ್ತೆ, ತುಂಬಾ ಒಳ್ಳೆಯದು ಬಾಣಂತಿಯರಿಗೆ ಈ ಮುದ್ದೆ. ಮುದ್ದೆನ ತುಪ್ಪದ ಜೊತೆ ಅಥವಾ ಯಾವುದಾದ್ರು ಒಂದು ತಿಳಿ ಸಾರು ಜೊತೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನಾವು ನಾನ್ ವೆಜ್ ತಿನ್ನೋದ್ರಿಂದ ಮಟನ್, ಚಿಕನ್, ತಲೆಕಾಲು ಇವೆಲ್ಲ ತಿಂತೀವಿ. ಅದರಲ್ಲೂ ಚಿಕನ್ ಅಂದರೆ ಬಾಯ್ಲರ್ ಕೋಳಿ ಅಲ್ಲ, ನಾಟಿ ಕೋಳಿ. ನಾಟಿ ಕೋಳಿ ತುಂಬಾ ಒಳ್ಳೆಯದು. ಮತ್ತು ತಲೆಕಾಲು ಅಷ್ಟೇ, ಎಲ್ಲದಕ್ಕೂ ಅಷ್ಟೇ ಮಸಾಲೆ ಕಡಿಮೆ ಹಾಕಿ ಕಾಯಿ ಹಾಕ್ದಲೇ ಕೊಬ್ಬರಿ ಅರೆದು ಮಾಡ್ತೀವಿ. ಯಾಕೆ ಕಾಯಿ ಹಾಕಲ್ಲ ಅಂದರೆ ಮಗು ಕಕ್ಕೊಳ್ಳುತ್ತೆ, ಅದಕ್ಕೋಸ್ಕರ ಕಾಯಿ ಅವಾಯ್ಡ್ ಮಾಡಿ ಕೊಬ್ಬರಿ ಹಾಕಿ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ತರಕಾರಿಗಳಲ್ಲಿ ಕ್ಯಾರೆಟು, ಬೀಟ್ರೂಟ್ ಎಲ್ಲ ಹಾಕಿ ತರಕಾರಿ ಸಾರುಗಳನ್ನ ಮಾಡಿಕೊಡುತ್ತೆ. ಯಾಕೆ ಬೀಟ್ರೂಟು ಅಂದರೆ ನಮಗೆ ಬ್ಲಡ್ ಲಾಸ್ ಆಗಿರುತ್ತೆ ಡೆಲಿವರಿ ಟೈಮಲ್ಲಿ. ಸೊ ಬೀಟ್ರೂಟ್ ಹೆಚ್ಚಾಗಿ ತಿನ್ನೋದ್ರಿಂದ ಜಾಸ್ತಿ ಬ್ಲಡ್ ಸೇರುತ್ತೆ. ಸಬ್ಸಿಗೆ ಸೊಪ್ಪು, ಕಿರಿಕ್ಸಾಲೆ ಸೊಪ್ಪು ಇವೆರಡೂ ಬಾಣಂತಿಗೆ ತುಂಬ ಒಳ್ಳೆಯದು. ಸಬ್ಸಿಗೆ ಸೊಪ್ಪು ಹಾಲನ್ನ ಇನ್ಕ್ರೀಸ್ ಮಾಡುತ್ತೆ ಮತ್ತು ಕಿರಿಕ್ಸಾಲೆ ಸೊಪ್ಪು ಬಾಣಂತಿಯನ್ನು ಹೀಟಲ್ಲಿಡುತ್ತೆ. ಇದರಿಂದ ಬಸ್ಸಾರು, ಸೊಪ್ಪು ಸಾರು ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಊಟ ಆದಮೇಲೆ ಎಲ್ಲಡಿಕೆ ಹಾಕ್ಕೊಳ್ಳೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಎಲ್ಲಡಿಕೆಯಲ್ಲಿ ಹೂವಿನ ಕಾಳು ಯೂಸ್ ಮಾಡೋದ್ರಿಂದ ಡೈಜೆಷನ್ ಈಸಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾನ್ ವೆಜ್ ತಿಂದಾಗಂತೂ ರೆಗ್ಯುಲರಾಗಿ ಹಾಕ್ಕೊಳ್ಳೋದ್ರಿಂದ ಮಗುಗೂ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ತಾಯಿಗೂ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನಾನಿಲ್ಲಿ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಹೂವಿನ ಕಾಳು ತುಂಬಾ ಖಾರ ಇರುತ್ತೆ. ಸೊ ತಿನ್ನೋಕ್ಕಾಗಲ್ಲ ಅನ್ನೋರು ಸಕ್ಕರೆ ಯೂಸ್ ಮಾಡ್ಕೊಂಡು ತಿನ್ಬೋದು. ಸಂಜೆ ಹಾಲು ರಸ್ಕು ತಿಂತೀನಿ. ಕೆಲವರು ಹಾಲು ಜೊತೆ ಬ್ರೆಡ್ ತಿಂತಾರೆ. ಸೊ ಬ್ರೆಡ್ಡು ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮ, ಯಾಕಂದರೆ ಬ್ರೆಡ್ಡಿಂದ ಮಗುವಿನ ಹೊಟ್ಟೆ ಹಿಡಿಯುತ್ತೆ. ಸೊ ಹಾಗಾಗಿ ಬ್ರೆಡ್ ತಿನ್ನೋದು ಅವಾಯ್ಡ್ ಮಾಡಿ. ಮತ್ತು ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಹಾಲು ಕುಡಿದು ಮಲಗ್ತೀನಿ. ನಾವು ಹಾಲು ಕುಡಿಯೋದ್ರಿಂದ ಮಗುಗೂ ಸಫಿಷಿಯೆಂಟಾಗಿ ಹಾಲು ಸಿಗುತ್ತೆ. ಸೊ ಹಾಲನ್ನ ರೆಗ್ಯುಲರಾಗಿ ಸೇವಿಸೋದು ತುಂಬಾ ಒಳ್ಳೆಯದು. ಕಿರಿಕ್ಸಾಲೆ ಸೊಪ್ಪು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಬಾಣಂತಿ ಮೈನ ಹೀಟಲ್ಲಿ ಇಡುತ್ತೆ. ಹೀಟಲ್ಲಿರೋದ್ರಿಂದ ಮಗುವಿಗೂ ಶೀತ ಆಗಲ್ಲ. ಹಾಲು ಸಫಿಷಿಯೆಂಟಾಗಿ ಮಗುಗಿಲ್ಲ ಅನ್ನೋರು ರೆಗ್ಯುಲರಾಗಿ ಸೊಪ್ಸಿಗೆ ಸೊಪ್ಪು, ಹಾಲು, ರವೆ, ಒಮಸಲಿ ಇವನ್ನೆಲ್ಲ ರೆಗ್ಯುಲರಾಗಿ ತಿನ್ನೋದ್ರಿಂದ ಮಗುಗೆ ಹಾಲು ಹೆಚ್ಚಾಗಿ ಸಿಗುತ್ತೆ. ನೀವು ನನ್ನ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದಾಗ ನಾನು ಕರ್ಬೇವಿನ ಸೊಪ್ಪು ಜಾಸ್ತಿ ಯೂಸ್ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಮತ್ತು ಪ್ರತಿಯೊಂದು ಊಟದಲ್ಲೂ ಕರ್ಬೇವಿನ ಸೊಪ್ಪು. ಯಾಕೆ ಅಂದರೆ ಡೆಲಿವರಿ ಆದಮೇಲೆ ನಮಗೆ ಸಾಕಷ್ಟು ಹೇರ್ ಲಾಸ್ ಆಗುತ್ತೆ. ಅದಕ್ಕೆ ನಾವು ಊಟದಲ್ಲೂ ಸ್ವಲ್ಪ ನಮಗೆ ಪೋಷಣೆ ಸಿಗಬೇಕು ಅಂದರೆ ಕರ್ಬೇವಿನ ಸೊಪ್ಪನ್ನು ಹೆಚ್ಚಾಗಿ ಯೂಸ್ ಮಾಡಿದ್ರೆ ನಮಗೆ ಊಟದಲ್ಲಿ ಪೋಷಣೆ ಸಿಗುತ್ತೆ. ನಾನು ಬಿಸಿ ಬಿಸಿಯಾಗಿ ಊಟ ಮಾಡ್ತೀನಿ. ಏನೇ ಊಟ ಮಾಡಿದ್ರು ಕುಡಿದ್ರೂ, ಕಾಫಿ ಆಗಲಿ, ಹಾಲಾಗಲಿ, ಊಟ ಆಗಲಿ, ಪ್ರತಿಯೊಂದು ಬಿಸಿ ಬಿಸಿಯಾಗಿರೋದೇ ತಿಂತೀನಿ. ಯಾಕೆ ಅಂದರೆ ನಾವು ಎಷ್ಟು ಬಿಸಿಯಾಗಿರೋ ಆಹಾರನ ಸೇವಿಸ್ತೀವೋ ಅಷ್ಟು ಮಗುಗೆ ಒಳ್ಳೆಯದು. ಹೇಗೆ ಅಂದರೆ ನಾವು ಬಿಸಿಯಾಗಿರೋ ತಿನ್ನೋದ್ರಿಂದ ಮಗುಗೆ ಯಾವುದೇ ರೀತಿ ಶೀತ ಆಗಲಿ ಕಫ ಆಗಲಿ ಸೇರೋಲ್ಲ. ಸೊ ಮಗುನೂ ಹೆಲ್ತಿಯಾಗಿರುತ್ತೆ.
ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Hi, hello, ನಮಸ್ತೆ. ಹಾಯ್.